ಹಲೋ ಎವ್ರಿವನ್, 32ನೇ ಪ್ರಶ್ನೆಯನ್ನ ನೋಡೋಣ. 96ನ್ನು ಅದರ ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಿ ಅನ್ನೋದು ಪ್ರಶ್ನೆ ಇದೆ. ಸೊ ನಾವಿಲ್ಲಿ ಅವಿಭಾಜ್ಯ ಸಂಖ್ಯೆಗಳಿಂದ 96ನ್ನ ಭಾಗಾಕಾರ ಮಾಡ್ತಾ ಹೋಗ್ಬೇಕು. ಸೊ ಮೊದಲನೇದಾಗಿ ಎರಡನ್ನ ತಗೊಂಡು ಭಾಗಾಕಾರವನ್ನ ಮಾಡೋಣ. 2 ಒಂದು ಅವಿಭಾಜ್ಯ ಸಂಖ್ಯೆ. ಸೊ ಎರಡರಿಂದ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ 2 4ಲೆ 8 ಅನ್ನೋದು ಸಿಗತ್ತೆ, 1 ಉಳ್ಕೊಳತ್ತೆ. ಸೊ 1 ಮತ್ತೆ 6 2 ಸೇರಿ 16 ಆಗತ್ತೆ. 2 8ಲೆ 16, ಸೊ 48 ಸಿಗತ್ತೆ ನಮಗೆ. ಇದು ಕೂಡ ಎರಡರಿಂದ ಭಾಗಾಕಾರ ಆಗುವಂತಹ ಸಂಖ್ಯೆ. ಸೊ ಎರಡರಿಂದ ಭಾಗಾಕಾರ ಮಾಡಿದಾಗ 24 ಸಿಗತ್ತೆ. ಇದನ್ನು ಮತ್ತೆ ಎರಡರಿಂದ ಭಾಗ ಮಾಡಬಹುದು, 12 ಸಿಗತ್ತೆ. 12 ಕೂಡ ಎರಡರಿಂದ ಭಾಗಾಕಾರ ಆಗುವಂತಹದ್ದು. 6 ಕೂಡ ಎರಡರಿಂದ ಭಾಗ ಆಗಿ 3 ಸಿಗತ್ತೆ. ಆದ್ರೆ 3 ಎರಡರಿಂದ ಭಾಗ ಆಗೋದಿಲ್ಲ. ಹಾಗಾಗಿ ನಾವು ಇಲ್ಲಿ ಮೂರನ್ನೇ ಬಳಸ್ಬೇಕು. 3 1 3 ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಸೊ ಪೂರ್ತಿಯಾಗಿ ಭಾಗ ಆಗಿದೆ ಈಗ. ಸೊ 96ರ ಅವಿಭಾಜ್ಯ ಅಪವರ್ತನಗಳನ್ನ ನೋಡೋದಿದ್ರೆ 2 5 ಬಾರಿ ಪುನರಾವರ್ತನೆ ಆಗಿದೆ, ನಂತರ 1 3. ಸೊ ಇದನ್ನ 2ರ ಘಾತ 5 ಗುಣಿಸು 3 ಅಂತ ನಾವು ಬರೆದು ಇಡ್ಬಹುದಾಗಿದೆ ಮಕ್ಕಳು.